ನಮಸ್ಕಾರ, ಎನ್ ಅಕಾಡೆಮಿಗೆ ಸ್ವಾಗತ. ಸ್ಪರ್ಧಾರ್ಥಿಗಳೇ, ಮತ್ತೊಂದು ಕೆಲಸ ಮತ್ತು ಸಮಯದ ಮೇಲೆ ಸಮಸ್ಯೆ. ಎ ಮತ್ತು ಬಿ ಒಟ್ಟಾಗಿ ಕೆಲಸವನ್ನು ಆರು ದಿನಗಳಲ್ಲಿ ಮುಗಿಸಬಲ್ಲರು. ಆದರೆ ಅದೇ ಎ ಒಬ್ಬನೇ ಆ ಕೆಲಸವನ್ನು ಹತ್ತು ದಿನಗಳಲ್ಲಿ ಮುಗಿಸಿದರೆ ಬಿ ಎಷ್ಟು ದಿನಗಳಲ್ಲಿ ಮುಗಿಸಬಹುದು ಅಂತೇಳಿ ಪ್ರಶ್ನೆ ಇದೆ. ಸೊ ಅಂದರೆ ಇಲ್ಲಿ ಎ ಮತ್ತು ಬಿ ಇಬ್ಬರು ಸೇರ್ ಮಾಡಿ ಆ ಕೆಲಸವನ್ನು ಮಾಡಿದರೆ ಆರು ದಿನಗಳು ತೆಗೆದುಕೊಳ್ತಾರೆ. ಆದರೆ ಎ ಒಬ್ಬನೇ ಆ ಕೆಲಸವನ್ನು ಮಾಡಿದರೆ ಹತ್ತು ದಿನಗಳನ್ನು ತೆಗೆದುಕೊಳ್ತಾನಂತೆ. ಹಾಗಾದರೆ ಬಿ ಎಂಬತ್ತನು ಎಷ್ಟು ದಿನಗಳಲ್ಲಿ ಮುಗಿಸಬಹುದು ಅನ್ನುವಂಥ ಪ್ರಶ್ನೆ ಇದೆ. ಆಪ್ಷನ್ ಎ ಹನ್ನೆರಡು ದಿವಸಗಳು, ಆಪ್ಷನ್ ಬಿ ಹತ್ತು ದಿವಸಗಳು, ಮತ್ತು ಆಪ್ಷನ್ ಸಿ ಎಂಟು ದಿವಸಗಳು, ಆಪ್ಷನ್ ಡಿ ಹದಿನೈದು ದಿವಸಗಳು ಅಂತೇಳಿದೆ. ಸೊ ಇಲ್ಲಿ ನೋಡಿ, ಎ ಮತ್ತು ಎ ಮತ್ತು ಬಿ, ಓಕೆ, ಇಬ್ಬರು ಎ ಎಂಬತ್ತನಾಗಿರ್ಬೋದು ಮತ್ತು ಬಿ ಎಂಬತ್ತನಾಗಿರ್ಬೋದು. ಎ ಮತ್ತು ಬಿ ಇಬ್ಬರು ಸೇರಿದರೆ ಆ ಕೆಲಸವನ್ನು ಎಷ್ಟು ದಿವಸಗಳಲ್ಲಿ? ಹತ್ತು ಆರು ದಿವಸಗಳಲ್ಲಿ ಮುಗಿಸ್ತಾರಂತೆ. ಆದರೆ ಎ ಎಂಬಾತ ಒಬ್ಬನೇ ಆ ಕೆಲಸವನ್ನು ಮಾಡಿದರೆ ಎಷ್ಟು ದಿವಸಗಳಲ್ಲಿ ಅಂದರೆ ಹತ್ತು ದಿನಗಳಲ್ಲಿ. ಆದರೆ ಬಿ ಎಂಬಾತನು ಎಷ್ಟು ದಿನಗಳಲ್ಲಿ ಆ ಕೆಲಸ ಮುಗಿಸ್ಬೋದು ಅನ್ನುವಂಥ ಪ್ರಶ್ನೆ ಇದೆ. ಸೊ ಮೊದಲಿಗೆ ಇಲ್ಲಿ ಒಂದು ಎಲ್ ಸಿ ಎಮ್ಮನ್ನು ಲಸವನ್ನು ತಗೊಳ್ಳೋಣ. ಆರು ಮತ್ತು ಹತ್ತರದು. ಸೊ ಎರಡರಿಂದ ಎರಡು ಮೂರಲೆ ಎರಡು ಐದಲೆ, ನಂತರದಲ್ಲಿ ಮೂರು ಒಂದಲೆ, ನೆಕ್ಸ್ಟ್ ಐದು ಒಂದಲೆ. ಓಕೆ, ಸೊ ಎರಡು ಮೂರಲೆ ಎಷ್ಟು ಆರು, ಆರು ಐದಲೆ ಎಷ್ಟು ಮೂವತ್ತು, ಎರಡು ಮೂರಲೆ ಎಂಟು ಐದು ಎಷ್ಟಾಗುತ್ತೆ? ಎರಡು ಮೂರಲೆ ಆರು, ಆರು ಐದಲೆ ಮೂವತ್ತು. ಸೊ ಈ ಮೂವತ್ತನ್ನು ಈ ಮೂವತ್ತನ್ನು ಮೂವತ್ತು ಬರಬೇಕಾದ್ರೆ ಆರು ಎಷ್ಟಲೆ ಮೂವತ್ತು ರೀ? ಆರು ಐದಲೆ. ನೆಕ್ಸ್ಟು ಇದು ಹತ್ತು ಎಷ್ಟಲೆ ಮೂವತ್ತು? ಹತ್ತು ಮೂರಲೆ. ಸೊ ನೆನಪಲ್ಲಿಟ್ಕೊಳ್ಳಿ, ಇದು ಏನಿದೆ ಏನಂತಾನು ಇಂಡಿವಿಜುವಲ್ ವರ್ಕ್ ಇದೆ ಹತ್ತು ದಿನಗಳು. ಸೊ ಹಾಗಾಗಿ ಇವರಿಬ್ಬರು ವರ್ಕಲ್ಲಿ ಈಗ ಎ ಮಾಡೋದು ಮೂರು ಅಂತಂದರೆ ಮೈನಸ್ ಮಾಡಿದರೆ ಫೈವ್ ಐದು ಮೈನಸ್ ಮೂರು is equal to ಎಷ್ಟು ಬರುತ್ತೆ? ಎರಡು. ಈ ಎರಡನ್ನು ಬಂದಿರುವಂಥ ಮೂವತ್ತರಿಂದ ಡಿವೈಡ್ ಮಾಡಿ, ಮೂವತ್ತು ಡಿವೈಡೆಡ್ ಬೈ ಎರಡು ಅಂದರೆ ಎರಡು ಒಂದಲೇ ಎರಡು ಹದಿನೈದಲೇ ಮೂವತ್ತು. ಸೊ ಅಂದರೆ ಎಷ್ಟು ಬರುತ್ತೆ? ಹದಿನೈದು ದಿನಗಳು. ಸೊ ನಮ್ಮಲ್ಲಿ ಆಪ್ಷನ್ನಲ್ಲಿ ಚೆಕ್ ಮಾಡಿ, ಹನ್ನೆರಡು ದಿನ ಇದೆ, ಬರೋದಿಲ್ಲ. ನೆಕ್ಸ್ಟು ಹತ್ತು ದಿನಗಳಿದೆ, ಬರೋದಿಲ್ಲ. ಎಂಟು ದಿನಗಳು ಬರೋದಿಲ್ಲ. ಸೊ ಹದಿನೈದು ದಿನಗಳಿದೆ. ಸೊ ಇದು ಹದಿನೈದು ದಿನಗಳು, ಇದು ಸರಿಯಾದ ಉತ್ತರ. ಸೊ ಈ ರೀತಿಯಾದಂಥ ಪ್ರಶ್ನೆಗಳನ್ನು ಮತ್ತು ನಿಮಗೆ ನೀವು ಯಾವ ಎಕ್ಸಾಮ್ಗೆ ತಯಾರಿ ಆಗ್ತಾ ಇದ್ದೀರಾ ಅನ್ನುವಂತಹ ಮಾಹಿತಿಯನ್ನು ನೀಡಿ, ಆ ಅದರ ಮೇಲೆ ಪ್ರಶ್ನೆಗಳನ್ನು ನಾನೇನಪ್ಪ ಅಂದರೆ ಮುಂದಿನ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೇನೆ. ಓಕೆ, ಅಲ್ಲಿವರೆಗೂ ನೋಡ್ತಾ ಇರಿ ಎನ್ ಅಕಾಡೆಮಿ.